ಎಲ್ಲೋ ಒಂದ್ ಕಡೆ ಈ ಬೈ ಎಲೆಕ್ಷನ್ ರಿಸಲ್ಟ್ ಏನಿದೆ, ಇದು ಸಿದ್ದರಾಮಯ್ಯನವ್ರಿಗೆ ಹಾದಿಯನ್ನ ಸುಗಮ ಮಾಡಿದೆ. ಸಿದ್ದರಾಮಯ್ಯನವ್ರನ್ನ ಯಾರು ಟಚ್ ಮಾಡೋಗಿಲ್ಲ ಅನ್ನೋ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ.
ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಇದ್ದೀವಿ ಅನ್ನೋ ಒಂದು ಶಕ್ತಿಯನ್ನ ತುಂಬಿರ್ತಕ್ಕಂಥ ಈ ಕರ್ನಾಟಕ ಜನತೆಗೆ ನನ್ನ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಹಾಸನಕ್ಕೆ ಅಹಿಂದ ನಾಯಕರು ಲಗ್ಗೆ ಇಡ್ತಾ ಇದ್ದಾರೆ. ಡಿಸೆಂಬರ್ 5ನೇ ತಾರೀಕಿನಲ್ಲಿ HD ದೇವೇಗೌಡರ ಕೋಟೆಯನ್ನ ಭೇದಿಸಲಿಕ್ಕೆ ಅಹಿಂದ ನಾಯಕರ ದಂಡಯಾತ್ರೆ ಹೋಗ್ತಾ ಇದ್ದಾರೆ.
ಇದೇನು ರಿಸಲ್ಟ್ ಆದ ತಕ್ಷಣ, ರಿಸಲ್ಟ್ ಬಂದ ತಕ್ಷಣ ಇದು ಫಿಕ್ಸ್ ಆಗಿರಲಿಲ್ಲ. ಯಾಕಂದ್ರೆ ಈ ಮೈಸೂರು ಜಿಲ್ಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಹಾಸನಲ್ಲೂ ಕೂಡ ಕಾರ್ಯಕ್ರಮ ಮಾಡುವ ಅನ್ನೋದು ಉದ್ದೇಶವನ್ನು ಇಟ್ಕೊಂಡು ಹಾಸನಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರೆ.
ಹಾಸನದಲ್ಲಿ ಏನು ಶಕ್ತಿ ಪ್ರದರ್ಶನವನ್ನ ತೋರಿಸ್ತಾರೆ ಸಿದ್ದರಾಮಯ್ಯನವರು ಮತ್ತು ಅಹಿಂದ ನಾಯಕರು ಅಂತ ಹೇಳಿ ಇಡೀ ರಾಜ್ಯದ ಜನ ಕುತೂಹಲದಿಂದ ನೋಡ್ತಾ ಇದ್ದಾರೆ.
ಎಲ್ಲರೂ ಕೂಡ ಬಹಳಷ್ಟು ಬಿಜೆಪಿ ಸರ್ಕಾರದವರು ಟಾರ್ಚರ್ ಕೊಟ್ಕೊಂಡು ಬಂದಿರತಕ್ಕಂಥದ್ದು. ಇನ್ನೂ ಕೂಡ ನಾವು ನಮ್ಮ ಜೊತೆಗೆ ಇದ್ದೀವಿ ಅನ್ನೋ ಮಾತನ್ನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡ್ತೀವಿ.
ಕಾಂಗ್ರೆಸ್ ಪಕ್ಷದಿಂದ ದೊಡ್ಡ ಮಟ್ಟದ ಆಫರ್ ಸಿಕ್ಕಿದೆ, ಅತಿ ಶೀಘ್ರದಲ್ಲಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ, ಸಚಿವ ಸ್ಥಾನ ಕೂಡ ಸಿಗ್ತದೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ.
100%. ಯಾಕಂದ್ರೆ ಮೈಸೂರು ಜಿಲ್ಲೆಯಲ್ಲಿ ಅವ್ರದೇ ಆದಂಥ ಶಕ್ತಿ ಇದೆ GT ದೇವೇಗೌಡರು ಸಾಹೇಬ್ರದು. ಬಂದ್ರೆ ಖಂಡಿತವಾಗ್ಲೂ ಮೈಸೂರು ಜಿಲ್ಲೆಗೆ ಒಂದು ಶಕ್ತಿ ಬಂದ ರೀತಿ ಆಗ್ತದೆ. ಬಂದ್ರೆ ಖಂಡಿತವಾಗ್ಲೂ ಪಕ್ಷಕ್ಕೂ ಕೂಡ ಒಂದು ಶಕ್ತಿ ಇರ್ತದೆ. ಬಿಜೆಪಿ ಆಪರೇಷನ್ ಕಮಲ ಮಾಡ್ತಾ ಇದೆ. ಕಾಂಗ್ರೆಸ್ ಇದುವರೆಗೂ ಕೈ ಹಾಕಕ್ಕಂತೂ ಹೋಗಿಲ್ಲ. ತಾವ್ ಹೇಳ್ದಂಗೆ ನಿನ್ನೆ CP Yogeshwar ಅವರು ಹೇಳಿದ್ರು ಅಂತ ಹೇಳ್ತಿದ್ರಿ. ಅದಕ್ಕೆ ಪಕ್ಷದ ದೊಡ್ಡವರು ಹಿರಿಯ ನಾಯಕರಾದಂತ DK Shivakumar ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಇದ್ದಾರೆ. ಸಮಾನತೆಯನ್ನ ಕೊಡಬೇಕು ಅನ್ನೋ ಹೋರಾಟವನ್ನ ಸಿದ್ದರಾಮಯ್ಯ ಸಾಹೇಬರು ಮಾಡ್ಕೊ ಬಂದಿರೋ ಇಲ್ಲಿವರೆಗೂ ಕೂಡ ಅವರ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿಗೆ ಪ್ರತಿಯೊಬ್ಬರು ಕೂಡ ಬಂದು ಲಕ್ಷಾಂತರ ಜನ ಆ ಕಾರ್ಯಕ್ರಮಕ್ಕೆ ಸೇರ್ತಕ್ಕಂಥ ಕಾರ್ಯಕ್ರಮ ಆಗ್ತದೆ. ಒಂದು ಐತಿಹಾಸಿಕ ಕಾರ್ಯಕ್ರಮ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ ಯಾವುದೇ ರೀತಿ ಆಸ್ತಿ ಪಾಸ್ತಿಗೆ ಇಷ್ಟವನ್ನ ಪಡೆದಂತ ಏಕೈಕ ವ್ಯಕ್ತಿ ಯಾರು ಮುಖ್ಯಮಂತ್ರಿಗಳಿದ್ರೆ ಸಿದ್ದರಾಮಯ್ಯ ಸಾಹೇಬ್ರು ಅಂತ ಈ ಸಂದರ್ಭ ಹೇಳಕ್ಕೆ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇವತ್ತು ರಾಜೀನಾಮೆ ಕೊಡ್ತಾರೆ, ಡಿಸೆಂಬರ್ ಕೊಡ್ತಾರೆ, ನವೆಂಬರ್ ಕೊಡ್ತಾರೆ ಅಂತೇಳಿ ಬಿಜೆಪಿಯ ನಾಯಕರುಗಳು ಆರೋಪ ಮಾಡ್ತಾ ಇದ್ರು. ಇದಕ್ಕೆ ರಾಜ್ಯದ ಅಹಿಂದ ವರ್ಗದ ಮತದಾರರು ಉತ್ತರವನ್ನು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ನಡೆದಂತಹ 3 ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವನ್ನು ದಾಖಲು ಮಾಡಿದೆ. ಸೊ ಈ ವಿಚಾರವಾಗಿ ಮಾತಾಡಲಿಕ್ಕೆ HD ಕೋಟೆಯ ಶಾಸಕರು ಜೊತೆಗೆ ಜಂಗಲ್ಲಾಡದ ಅಧ್ಯಕ್ಷರು ಆದಂಥ ಅನಿಲ್ ಚಿಕ್ಕಮಾದು ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ಮಾತಾಡ್ತಾ ಪ್ರಯತ್ನ ಮಾಡ್ತೀನಿ. ಸರ್ ನಮಸ್ಕಾರ.
ನಮಸ್ತೆ.
ಅಹಿಂದ ಮತಗಳು ಒಗ್ಗೂಡಿದ್ರೆ ಯಾವ ಟಾಸ್ಕನ್ನು ಕೂಡ ಕ್ಲಿಯರ್ ಮಾಡುತ್ತೆ ಅನ್ನೋದು ಎರಡನೇ ಬಾರಿ ಸಾಬೀತಾಗಿದೆ. ಮೊದಲ ಬಾರಿ ಸಿದ್ದರಾಮಯ್ಯನವರು ಸೇಮ್ ಆದಾಗಲೂ ಸಾಬೀತಾಗಿತ್ತು. ಬೈ ಎಲೆಕ್ಷನ್ ಸಂದರ್ಭದಲ್ಲಿ ಸಿದ್ದರಾಮಯ್ಯವರು 14 ನಿವೇಶನಗಳನ್ನು ಇಟ್ಕೊಂಡು ED entry ಆಗಿತ್ತು, ಸಾಕಷ್ಟು ಕಿರುಕುಳ ಆಗ್ತಾಯಿತ್ತು. ಎಲ್ಲೋ ಒಂದು ಕಡೆ ಈ ಬೈ ಎಲೆಕ್ಷನ್ನ ರಿಸಲ್ಟ್ ಏನಿದೆ, ಇದು ಸಿದ್ದರಾಮಯ್ಯನವ್ರಿಗೆ ಹಾದಿಯನ್ನು ಸುಗಮ ಮಾಡಿದೆ. ಸಿದ್ದರಾಮಯ್ಯನವ್ರನ್ನ ಯಾರು ಟಚ್ ಮಾಡೋಗಿಲ್ಲ ಅನ್ನೋ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಈ ಮಾತನ್ನು ನೀವು ಒಪ್ತೀರಾ ಅಂತ?
100%. ಯಾಕಂದರೆ ಎಲ್ಲ ವರ್ಗದ ಸಮಾಜದವರು ನಮ್ಗೆ ಓಟ್ ಹಾಕಿದ್ದಾರೆ. ಯಾಕಂದರೆ ನಾವಿಲ್ಲ ಅಂತ ನಾವು ಹೇಳ್ಬೋದು. ಅದು ವಿಶೇಷವಾಗಿ ಅಹಿಂದ ವರ್ಗದವರು ಅದು ಒಂದು ಕನ್ಸಾಲ್ಡೇಟ್ ಆಗಿ ಹಿಂದುಳಿದ ವರ್ಗದ ನಾಯಕರನ್ನು ಈ ರೀತಿ ತೊಂದರೆ ಕೊಡ್ತಾ ಇದ್ದಾರೆ BJPಯವರು. ಯಾರೂ ಕೂಡ ಹಿಂದುಳಿದ ನಾಯಕರುಗಳು ಬೆಳೀಬಾರ್ದು ಅನ್ನೋದು ಉದ್ದೇಶವನ್ನು ಇಟ್ಕೊಂಡಿದ್ದಾರೆ BJPಯವರನ್ನ ಅನ್ನೋ ಅರ್ಥದಲ್ಲಿ ಇವತ್ತು ಏನು 3 ಬೈ ಎಲೆಕ್ಷನಲ್ಲಿ ಎಲ್ಲರಿಗೂ ಟಾಸ್ಕ್ ಕೊಟ್ಟರು. ಇದು ಸಂತೋಷ್ ಲಾಡ್ ಅವ್ರು ಯಾರು? ಹಿಂದುಳಿದ ವರ್ಗದ ನಾಯಕರು. ಸತೀಶ್ ಜಾರಕಿಹೊಳಿ ಅವರು ಹಿಂದುಳಿದ ವರ್ಗದ ನಾಯಕರು. ಹಂಗೆ DK Shivakumar ನಮ್ಮ ಪಕ್ಷದ ಹಿರಿಯ ನಾಯಕರು, ಅವರು ಕೂಡ ಹಿಂದುಳಿದ ವರ್ಗದ ಬಗ್ಗೆ ಭಾಳ ಪ್ರೀತಿಯನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಎಲ್ಲ ಸಮಾಜದವರು ಓಟ್ ಕೊಟ್ಟಿದ್ದಾರೆ, ನಾನು ಇಲ್ಲ ಅಂತ ಹೇಳೋಕ್ಕೋಗಲ್ಲ. ಪ್ರತಿಯೊಬ್ಬರು ಒಂದು ಕಾಂಗ್ರೆಸ್ ಇದ್ದಂಥದ್ದಾಗ ದೊಡ್ಡ ಸಮಾಜ ಒಕ್ಕಲಿಗರು ಸಮಾಜದವರು ಓಟ್ ಕೊಟ್ಟಿದ್ದಾರೆ, ಲಿಂಗಾಯತ ಸಮಾಜದಲ್ಲಿ ಅದರಲ್ಲಿ 90% 100% ಓಟ್ ಕೊಟ್ಟಿರ್ತಕ್ಕಂಥ ಹಿಂದುಳಿದ ವರ್ಗದವರು ಓಟ್ ಕೊಟ್ಟಿರೋದ್ರಿಂದ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಇದ್ದೀವಿ ಅನ್ನೋ ಒಂದು ಶಕ್ತಿಯನ್ನು ತುಂಬಿರ್ತಕ್ಕಂಥ ಈ ಕರ್ನಾಟಕದ ಜನತೆಗೆ ನಾನು ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ.
ಎಲೆಕ್ಷನ್ ರಿಸಲ್ಟ್ ಅನೌನ್ಸ್ ಆಗಿದೆ. ದೇವೇಗೌಡರವರ ಪೊಲಿಟಿಕಲ್ ಪವರ್ ಸೆಂಟರ್ ಹಾಸನ, ಹಾಸನಕ್ಕೆ ಅಹಿಂದ ನಾಯಕರು ಲಗ್ಗೆ ಇಡ್ತಾ ಇದ್ದಾರೆ. ಡಿಸೆಂಬರ್ 5ನೇ ತಾರೀಕಿನಲ್ಲಿ HD ದೇವೇಗೌಡರ ಕೋಟೆಯನ್ನು ಭೇದಿಸಲಿಕ್ಕೆ ಅಹಿಂದ ನಾಯಕರ ದಂಡಯಾತ್ರೆ ಹೋಗ್ತಾ ಇದ್ದಾರೆ.
ಇದು ಭೇದಿಸ್ಲಿಕ್ಕೆ ಅಂತ ಅಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಕಡೆನೂ ಕೂಡ ಈಗ ಸಮಾವೇಶ ಮಾಡ್ಕತಕ್ಕಂಥದ್ದು ನೀವು ನೋಡಿದ್ದೀರಿ. ಇವಾಗ ಮೈಸೂರು ಜಿಲ್ಲೆಗೇ JDS ಅವ್ರು ಬಂದು ಸಮಾವೇಶ ಮಾಡೋದು, BJP ಅವ್ರು ಬಂದು ಸಮಾವೇಶ ಮಾಡೋದು, ಅಂದರೆ ಆ ಜಿಲ್ಲೆಯಲ್ಲಿ ಸಮಾವೇಶಗಳು ಮಾಡ್ತಕ್ಕಂಥದ್ದು ಇದು ಸರ್ವೇ ಸಾಮಾನ್ಯ ಆಗಿದೆ. ಇದು ಹಿಂದೆನೇ 20 ದಿವಸದಿಂದನೇ ಫಿಕ್ಸ್ ಆಗೈತೆ. ಯಾಕಂದರೆ ಮೈಸೂರು ಜಿಲ್ಲೆಯಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಮೊನ್ನೆ 2-3 ತಿಂಗಳಿಂದ ಗೃಹಲಕ್ಷ್ಮಿ ಇರ್ಬೋದು, ಮತ್ತು ದಾವಣಗೆರೆಯಲ್ಲಿ ಸಿದ್ದರಾಮ ಉತ್ಸವ ಇರ್ಬೋದು, ಜೊತೆಗೆ ಮೊನ್ನೆ ಮೊನ್ನೆ ನಡೆದಂಥ ಏನು ಸಮಾವೇಶ ಇರ್ಬೋದು. ಈ 32 ಮಂತ್ರಿಗಳ್ನು ಬಂದು ಇಡೀ ಸರ್ಕಾರನೇ ಬಂದು ಇಲ್ಲಿ ಕಾರ್ಯಕ್ರಮ ಮಾಡಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಇದು ಹಾಸನಲ್ಲಿ ಹಿಂದೆ 20 ದಿವಸದಿಂದನೇ ಫಿಕ್ಸ್ ಆಗಿರ್ತಕ್ಕಂಥದ್ದು, ಇದು ಮೊನ್ನೆ ಫಿಕ್ಸ್ ಆಗಿಲ್ಲ, ಹಿಂದೆನೇ ಫಿಕ್ಸ್ ಆಗಿರ್ತಕ್ಕಂಥದ್ದು. ಇದೇನು ರಿಸಲ್ಟ್ ಆದ ತಕ್ಷಣನೋ ರಿಸಲ್ಟ್ ಬಂದ ತಕ್ಷಣನೋ ಇದು ಫಿಕ್ಸ್ ಆಗಿರಲಿಲ್ಲ. ಯಾಕಂದರೆ ಈ ಮೈಸೂರು ಜಿಲ್ಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ವಿ, ಹಾಸನಲ್ಲೂ ಕೂಡ ಕಾರ್ಯಕ್ರಮ ಮಾಡುವ ಅನ್ನೋದು ಉದ್ದೇಶವನ್ನು ಇಟ್ಕೊಂಡು ಹಾಸನಲ್ಲಿ ಇವತ್ತು ಕಾರ್ಯಕ್ರಮ ಮಾಡ್ತಕ್ಕಂಥ ಕೆಲಸ.
ಅಂದರೆ ಇದು ಎರಡನೇ ಸಿದ್ದರಾಮೋತ್ಸವ ಆಗುತ್ತೆ ಸರ್ ಹಾಸನದಲ್ಲಿ. ಯಾಕಂದರೆ ಹಾಸನದಲ್ಲಿ ಏನು ಶಕ್ತಿ ಪ್ರದರ್ಶನವನ್ನು ತೋರಿಸ್ತಾರೆ ಸಿದ್ದರಾಮಯ್ಯನವರು ಮತ್ತು ಅಹಿಂದ ನಾಯಕರು ಅಂತ ಹೇಳಿ ಇಡೀ ರಾಜ್ಯದ ಜನ ಕುತೂಹಲದಿಂದ ನೋಡ್ತಾ ಇದ್ದಾರೆ.
ಇಲ್ಲ, ಇದು ಆಲ್ರೆಡಿ ಎಲ್ಲರೂ ಕೂಡ ಸರ್ಕಾರ ನಮ್ಮ ಏನು ಹಿಂದುಳಿದ ವರ್ಗದಿಂದ ಇವತ್ತೇನೋ ಒಂದು ಸಮಾವೇಶನ ಮಾಡ್ತಿರ್ತಕ್ಕಂಥದ್ದು. ಸಿದ್ದರಾಮಯ್ಯ ಸಾಹೇಬರು ಈ ಒಂದು ಸಮಾವೇಶಕ್ಕೆ ಎಲ್ಲರೂ ಕೂಡ ಈಗ ಮಾಡಿದಿರಲ್ಲಪ್ಪ ಅಂತ ಹೇಳಿದ್ರು. ಆದರೆ ಎಲ್ಲರೂ ಸೇರಿ ಇಲ್ಲ ಸರ್ ಇನ್ನೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಹಿಂದುಳಿದ ವರ್ಗದ ಏನು ಅಭಿಮಾನಿಗಳ ಬಳಗ ಇರ್ಬೋದು, ಸಾಹೇಬ್ರು ಇರ್ಬೋದು, ಸರ್ಕಾರ ಇರ್ಬೋದು, ಎಲ್ಲರೂ ಸೇರಿ ಇವತ್ತು ಆ ಒಂದು ಸಮಾವೇಶನ ಮಾಡ್ತಿರೋದು ಉದ್ದೇಶ ಇನ್ನೂ ಕೂಡ ಏನೇನೋ ನಡೆದಿದೆ, ಯಾವ್ಯಾವ ರೀತಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ED ಇರ್ಬೋದು, ಲೋಕಾಯುಕ್ತ ಇರ್ಬೋದು, ಎಲ್ಲರೂ ಕೂಡ ಭಾಳಷ್ಟು BJP ಸರ್ಕಾರದವರು ಟಾರ್ಚರ್ ಕೊಟ್ಕೊಂಡು ಬಂದಿರತಕ್ಕಂಥದ್ದು. ಇನ್ನೂ ಕೂಡ ನಾವು ನಮ್ಮ ಜೊತೆಗೆ ಇದ್ದೀವಿ ಅನ್ನೋ ಮಾತನ್ನ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡ್ತಿರೋದು.
ಮೈತ್ರಿ ನಾಯಕರಿಗೆ ಸಂದೇಶ ರವಾನೆ ಮಾಡಲಿಕ್ಕೆ ಸಿದ್ದರಾಮಯ್ಯ ಅವರ ಶಕ್ತಿ ಪ್ರದರ್ಶನ ಹಾಸನದಲ್ಲಿ.
ಸಾಹೇಬ್ರಿಗೆ ನೀವು ಯಾವುದೇ ಕಾರಣಕ್ಕೂ ಕೂಡ ಡಿಸ್ಟರ್ಬ್ ಆಗಬಾರ್ದು ಸಾಹೇಬ್ರೆ. ಈ ಒಂದು ಕರ್ನಾಟಕ ಜನತೆ ನಿಮ್ಮ ಪರವಾಗಿ ನಾವೆಲ್ಲರೂ ಕೂಡ ನಿಂತಿದ್ದೀವಿ. ನೀವಿರೋದಕ್ಕೇ ಇವತ್ತು ಎಲ್ಲ ವರ್ಗದ ಜನತೆಗಳು, ಬಡವರು, ಬಗ್ಗರು ಇವತ್ತು ಭಾಳಷ್ಟು ನಿಮ್ಮ ಮೇಲೆ ನಂಬಿಕೆ, ಪ್ರೀತಿ, ವಿಶ್ವಾಸವನ್ನು ಇಟ್ಕೊಂಡು ಇವತ್ತು ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದು. ನೀವಿರೋದಕ್ಕೇ ಇವತ್ತು ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಇದು ಸರ್ಕಾರ ಕೊಟ್ಟಿರೋ ಜೊತೆಗೆ ನಿಮ್ಮಲ್ಲಿ ಮನಸ್ಸಲ್ಲಿರೋದು ಪ್ರತಿಯೊಬ್ಬ ಬಡವನಿಗೆ ಒಂದು ಹಕ್ಕು, ಸರ್ಕಾರದಿಂದ ಹಕ್ಕು ಸಿಗಬೇಕು ಅನ್ನೋದು ನಿಮ್ಮಲ್ಲಿ ಇರ್ತಕ್ಕಂಥ ಆಸೆಗೆ ಇವತ್ತು ನೀವು ಮುಖ್ಯಮಂತ್ರಿಗಳಾಗಿ ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿರೋದು, ನೀವೇ ಮುಖ್ಯಮಂತ್ರಿಗಳಾಗಿರಬೇಕು ಅನ್ನೋದು ಕೂಡ ಪ್ರತಿಯೊಬ್ಬರ ಜನತೆಯೂ ಕೂಡ ಆಸೆ ಇರ್ತಕ್ಕಂಥದ್ದು. ಆದ್ದರಿಂದ ಅವ್ರಿಗೆ ನಾವು ಎಲ್ಲರೂ ಸೇರಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನಾವು ಮಾಡ್ತಿರ್ತೀವಿ.
ಇಂಥ ಸಂದರ್ಭದಲ್ಲಿ ಈಗ GT ದೇವೇಗೌಡರು ಚಾಮುಂಡೇಶ್ವರಿ ತಾಯಿ ಮುಂದೆ ಸಿದ್ದರಾಮಯ್ಯನವ್ರನ್ನ ಹೊಗಳ್ತಾರೆ. ಒಂದು ರೀತಿ ಮೈತ್ರಿಯ ನಾಯಕರೇ ಸಿದ್ದರಾಮಯ್ಯನವ್ರನ್ನ ಹೊಗಳಿದ್ರು. FIR ಆದ ತಕ್ಷಣ ಅರೆಸ್ಟ್ ಮಾಡೋಕ್ಕಾಗತ್ತಾ ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಈಗ ಮುಂದುವರೆದ ಭಾಗ ಚನ್ನಪಟ್ಟಣ ಬೈ ಎಲೆಕ್ಷನ್ಗೂ ಕೂಡ ಅವರು ಪ್ರಚಾರಕ್ಕೆ ಹೋಗಲಿಲ್ಲ. ಈಗ ನಿನ್ನೆ ಅವರ ಜನ್ಮದಿನ ಆಗಿದೆ. ಇವಾಗಲೂ ಕೂಡ ಅವರು ಹೇಳ್ತಾ ಇದ್ದಾರೆ, ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಕ್ಷದಿಂದ ದೊಡ್ಡ ಮಟ್ಟದ ಆಫರ್ ಸಿಕ್ಕಿದೆ, ಅತಿ ಶೀಘ್ರದಲ್ಲಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ, ಸಚಿವ ಸ್ಥಾನ ಕೂಡ ಸಿಗ್ತದೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ನೀವು welcome ಮಾಡ್ತೀರಾ ಸರ್ ನಿಮ್ಮ ಪಾರ್ಟಿಗೆ?
ಖಂಡಿತವಾಗ್ಲೂ ಇವತ್ತು ಮೊನ್ನೆ GT ದೇವೇಗೌಡರು ಸಾಹೇಬರು ಹಿರಿಯ ರಾಜಕಾರಣಿಗಳು, ತಂದೆಯವ್ರ ಜೊತೆನೂ ಕೂಡ ಅವರು ರಾಜಕಾರಣವನ್ನು ಮಾಡ್ಕೊ ಬಂದಿರೋದು, ಜನಸೇವೆ ಮಾಡ್ಕೊ ಬಂದಿರತಕ್ಕಂಥದ್ದು. ಇಬ್ಬರು ಕೂಡ ಆಪೋಸಿಟ್ ಆಗಿ ಚುನಾವಣೆ ಎದುರಿಸಿದರು, ಸ್ನೇಹಿತರಾಗಿ ಒಟ್ಟಿಗೆ ಇರ್ತಕ್ಕಂಥದ್ದು. 2006ರಲ್ಲಿ ತಂದೆಯವರೇನಾದ್ರು MLC ಆಗಬೇಕಂದ್ರೆ ಅವರ ಒಂದು ಸಹಕಾರನೂ ಕೂಡ ಇದರಲ್ಲಿ ಭಾಳ ಮುಖ್ಯ ಆಗಿತ್ತು. 2006ರಲ್ಲಿ JDSಗೆ ಕರ್ಕೊ ಹೋಗಿ MLC ಸ್ಥಾನ ಅವ್ರು ಕೊಡಲೇಬೇಕು ಅಂತ GT ದೇವೇಗೌಡರು ಸಾಹೇಬರು ತಂದೆಯವ್ರಿಗೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ರು. ಅವರು ಕೂಡ ಇರೋ ಸತ್ಯ ಹೇಳಿದ್ದಾರೆ ಹೊರತು ಅವರು ಕೂಡ ಉದ್ದೇಶದಿಂದ ಮಾತಾಡಿಲ್ಲ. ಚಾಮುಂಡಿ ಬೆಟ್ಟದಲ್ಲಿ ತಾವು ಹೇಳ್ದಂಗೆ ಏನು ದಸರಾ ಇತ್ತು, ದಸರಾ ಇನಾಗ್ರೇಷನ್ ಕಾರ್ಯಕ್ರಮದಲ್ಲಿ ಇರೋ ಸತ್ಯ ಮಾತಾಡಿದ್ದಾರೆ. ಸಿದ್ದರಾಮಯ್ಯ ಸಾಹೇಬ್ರದಲ್ಲಿ ಯಾವುದೇ ರೀತಿ ತಪ್ಪಿಲ್ಲ, ಇದಕ್ಕೆ ಯಾಕೆ ಸುಮ್ಮನೆ ಗೂಬೆ ಕೂರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರೋದು ಅಂತಲೂ ಕೂಡ ಇರೋ ಸತ್ಯ ಮಾತಾಡಿದ್ದಾರೆ ಹೊರತು ಅವರ ಹೊಗಳಿಕೆಗಾಗಲಿ ಇಲ್ಲ ಉತ್ಸವಕ್ಕಾಗಿ ಅವ್ರು ಮಾತಾಡಿಲ್ಲ. ಯಾಕಂದರೆ ಸಿದ್ದರಾಮಯ್ಯ ಸಾಹೇಬರು GT ದೇವೇಗೌಡರು 30 ವರ್ಷಗಳ ಕಾಲ ಸತತವಾಗಿ ಅವರು ಕೂಡ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ರಾಜಕಾರಣವನ್ನು ಮಾಡ್ಕೊ ಬಂದಿರತಕ್ಕಂಥದ್ದು. ಅವ್ರ ಮೇಲೆ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡು ಅವ್ರು ಯಾವುದೇ ರೀತಿ ಕಳಂಕ ರೀತಿ 40 ವರ್ಷದಿಂದ ಅವ್ರಿಗೆ ಕಪ್ಚುಕ್ಕಿ ಬಂದಿಲ್ಲ. ಇದು ಯಾವುದೋ ಒಂದು ಮೂಢ ಹಗರಣ ಅಂತ ಏನು ಇದನ್ನು ಮಾಡೋಕ್ಕೆ ಹೋಗ್ತೀರಿ, ಇದು ತಪ್ಪು ಒಂದು ಸಂದೇಶ ಕೊಡ್ತದೆ ಅನ್ನೋದು ಉದ್ದೇಶದಿಂದ ಇರೋ ಸತ್ಯವನ್ನು ಮೊನ್ನೆ GT ದೇವೇಗೌಡರು ಸಾಹೇಬರು ಮಾತಾಡಿದೆ. ತಾವು ಹೇಳ್ದಂಗೆ ಅವ್ರ ಪಕ್ಷಕ್ಕೆ ಏನಾದ್ರು ಬಂದರೆ ಅದು ಪಕ್ಷದ ಒಂದು ತೀರ್ಮಾನ, ಅವರು ಪಕ್ಷದ ತತ್ವ ಸಿದ್ಧಾಂತಗಳನ್ನ ಆದರ್ಶಗಳನ್ನ ಇಟ್ಕೊಂಡು ಬಂದರೆ ಸ್ವಾಗತವನ್ನು ನಾವು ಕೂಡ ಬಯಸ್ತೀವಿ 100%. ಯಾಕಂದರೆ ಮೈಸೂರು ಜಿಲ್ಲೆಯಲ್ಲಿ ಅವ್ರದ್ದೇ ಆದಂಥ ಶಕ್ತಿ ಇದೆ GT ದೇವೇಗೌಡರು ಸಾಹೇಬ್ರದ್ದು. ಬಂದರೆ ಖಂಡಿತವಾಗ್ಲೂ ಮೈಸೂರು ಜಿಲ್ಲೆಗೆ ಒಂದು ಶಕ್ತಿ ಬಂದ ರೀತಿ ಆಗ್ತದೆ. ಬಂದರೆ ಖಂಡಿತವಾಗ್ಲೂ ಪಕ್ಷಕ್ಕೂ ಕೂಡ ಒಂದು ಶಕ್ತಿ ಇರ್ತದೆ.
ಅಂದರೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಆದ ತಕ್ಷಣ CP Yogeshwar ಒಂದು ಹೊಸ ಬಾಂಬನ್ನು ಸ್ಫೋಟ ಮಾಡಿದ್ದಾರೆ. ಏನು JDS ವಿಸರ್ಜನೆ ಆಗೋಗ್ಬಿಡುತ್ತೆ, ನಮ್ಮ ಕಾಂಗ್ರೆಸ್ ನಾಯಕರು ಅಂದ್ರೆ ನಾನು 18 ಜನ ಶಾಸಕರನ್ನ ಕರ್ಕೊಬರ್ಲಿಕ್ಕೆ ರೆಡಿ ಇದ್ದೀನಿ ಅಂತ ಹೇಳ್ತಾರೆ. ಏನು ಸರ್, ಆಪರೇಷನ್ ಹಸ್ತ ಸ್ಟಾರ್ಟ್ ಆಗುತ್ತಾ ಅಥವಾ JDSನ ಸಂಪೂರ್ಣವಾಗಿ ನಿರ್ನಾಮ ಮಾಡ್ಬೇಕಂತನ ಅಥವಾ ಏನು ಅಂತ ಅವ್ರ ಮಾತಿನ ಮರ್ಮ ಏನು ಅಂತೇಳಿ?
ಈಗ ನೀವೇ ಮೀಡಿಯಾದವ್ರು ಹೇಳ್ತೀರಿ, ಒಂದ್ಸತಿ ಬಂದು ಕೇಳ್ತೀರಿ, ಸರ್ ನಿಮಗೆ ಆಪ್ರೇಷನ್ ಕಮಲ ಬಂದಿತ್ತಾ ಅಂತ ಕೇಳ್ತೀರಿ.
ಇನ್ನೊಂದ್ಸತಿ ಈಗ ನೀವೇ ಉಲ್ಟಾ ಕ್ವಶನ್ ಕೇಳ್ತೀರಿ ಸರ್, ನಿಮಗೆ ಆಪ್ರೇಷನ್ಗೆ ಕಾಂಗ್ರೆಸ್ ಅವ್ರು ನೀವು ಆಪ್ರೇಷನ್ ಮಾಡ್ತಿದ್ದೀರಿ ಅಂತ ಕೇಳ್ತೀರಿ. ಯಾಕಂದರೆ ಈಗ ನಾವು ಹೇಳೋದಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಗಳು ಒಂದು ಆಶೀರ್ವಾದ ಮಾಡಿರ್ತಾರೆ. 5 ವರ್ಷಗಳ ಕಾಲ ಶಾಸಕರು ಇರಬೇಕು ಅಂತ ಪ್ರತಿಯೊಬ್ಬ ಕಾರ್ಯಕರ್ತರು ಭಾಳ ಕಷ್ಟಪಟ್ಟು ಕೆಲಸವನ್ನು ಮಾಡಿರ್ತಾರೆ. ಅವರು ಅವರ ಆಸ್ತಿ ಮಾರೋ, ಅವ್ರ ಮನೆ ಮಠ ಮಾರ್ಕೊಂಡು, ಪಾಪ ಅವ್ರು ಚಾಲೆಂಜ್ ಮಾಡ್ಕೊಂಡು ನಮ್ಮ ಬೂತಲ್ಲಿ ಲೀಡ್ ಬರಬೇಕು ಅಂತ ಇರೋ ಒಂದು ಸ್ಕೂಟ್ರು ಮಾರ್ಕೊಂಡು ನಮ್ಗೆ ಓಟ್ ಹಾಕ್ಸಿರ್ತಾನೆ. ಅಂಥ ಒಂದು ವ್ಯವಸ್ಥೆಯಲ್ಲಿ ನಾವು ನಮ್ಮ ಏನೋ ಬೇರೆ ಉದ್ದೇಶಕ್ಕೆ ನಾವು ಬೇರೆ ರೀತಿ ಹೋದರೆ ಇದು ಪ್ರಜಾಪ್ರಭುತ್ವಕ್ಕೆ ಮುಂದಿನ ದಿನಗಳಲ್ಲಿ ಮಾರ್ಕ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾವ ಪಕ್ಷದಲ್ಲಿ ಜನ ವೋಟ್ ಮಾಡಿ ಆಶೀರ್ವಾದನ ಮಾಡಿರ್ತಾರೆ ಆ ಪಕ್ಷಕ್ಕೆ 5 ವರ್ಷಗಳ ಕಾಲ ಜನಸೇವೆಯನ್ನು ನಾವು ಮಾಡಬೇಕಾಗ್ತದೆ. ಆದ್ದರಿಂದ ಏನೇನೋ ಅವರ ನಾಯಕರಲ್ಲಿ ಹೊಸ್ದಾಗಿ ಅವ್ರಿಗೆ ಗೆದ್ದಿರ್ತದೆ, ಒಂದು ಹುಮ್ಮಸ್ಸಾಗಿ ಅವ್ರು ಹೇಳ್ಬೋದು, ಒಂದು ನಾವು ಗೆದ್ದಿದ್ದೀವಿ ಅಂತ ಒಂದು ಹೇಳ್ಬೋದು. ಬಟ್ ನನ್ನ ಒಂದು ಅಭಿಪ್ರಾಯ, 5 ವರ್ಷಗಳು ಜನ ಏನು ಆಶೀರ್ವಾದ ಮಾಡ್ತಾರೆ ಆ ತಾಲೂಕಲ್ಲಿ ನಾವು ಸೇವೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಅದು ಜನಗಳಿಗೆ ಓಟ್ ಹಾಕಿರೋರ್ಗು ಕೂಡ ನಾವು ಗೌರವ ಬರಂಗಾಗ್ತದೆ. ನಮಗೂ ಕೂಡ ಒಂದು ಪ್ರೀತಿ ವಿಶ್ವಾಸದಿಂದ ಅವರು ನಮ್ಮ ಮೇಲೆ ನಂಬಿಕೆಯನ್ನು ಇಟ್ಕೊಂಡು ಕೆಲಸ ಮಾಡೋಕ್ಕೆ ಮುಂದಿನ ದಿನಗಳಲ್ಲಿ ಮತ್ತೆ ಆಶೀರ್ವಾದ ಮಾಡತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಾರೆ.
ಸರ್, ಹೇಳ್ತಿರೋದು ಏನಂದರೆ ಸರ್, ಕಾಂಗ್ರೆಸ್ನಲ್ಲಿ ಭವಿಷ್ಯ ಇದೆ, JDSನಲ್ಲಿ ಭವಿಷ್ಯ ಇಲ್ಲ. ಏನು ವಿಚಾರಗಳನ್ನ ಏನು ಕಂಟೆಂಟನ್ನು ಇಟ್ಕೊಂಡು ಹೋಗ್ಲಿಕ್ಕಾಗುತ್ತೆ? ಯಾಕಂದರೆ ಕಾಂಗ್ರೆಸ್ಸಲ್ಲಾದರೆ ಕಾಸ್ಟ್ ಕಾಂಬಿನೇಷನ್ ಪ್ಯಾಟರ್ನ್ ನೋಡಿದಾಗ ದಲಿತರು, ST ಸಮುದಾಯದವರು, ಒಕ್ಕಲಿಗರು, ಲಿಂಗಾಯತರು, ಅಹಿಂದ ಸಮುದಾಯ, ಒಂದೊಂದು ಜಾತಿಯ ಮಾಸ್ ಲೀಡರ್ಗಳು ಕಾಂಗ್ರೆಸ್ನಲ್ಲಿ ಇದ್ದಾರೆ, ಓಟ್ ತರ್ತಕ್ಕಂಥ ಕೆಪಾಸಿಟಿ ಇದೆ. ಆದರೆ JDSನಲ್ಲಿ ದೇವೇಗೌಡರು, ಕುಮಾರಸ್ವಾಮಿ ಅವರನ್ನ ಬಿಟ್ಟರೆ ಬೇರೆ ಸಮುದಾಯದ ಒಬ್ಬ ಮಾಸ್ ಲೀಡರ್ನ ಅವರು ಉಳಿಸ್ಕೊಳ್ಳಿಲ್ಲ, ಹೊಸದಾಗಿ ಬೆಳೆಸ್ತಾನೂ ಇಲ್ಲ. ಹೀಗಾಗಿ JDSನಲ್ಲಿರ್ತಕ್ಕಂಥ ಸಾಕಷ್ಟು ಶಾಸಕರುಗಳು ಕಾಂಗ್ರೆಸ್ ಮೇಲೆ ಒಲವು ತೋರ್ತಿದ್ದಾರೆ ಅನ್ನೋ ಆ್ಯಂಗಲಲ್ಲಿ ಹೇಳಿದ್ದಾರೆ.
ತಮ್ಮೆಲ್ರಿಗೂ ಕೂಡ ಗೊತ್ತಿರೋಗೆ ಹಿಂದೆನೇ ಭಾಳಷ್ಟು ಒಂದು ಸತಿ ನಮ್ಮ ಸರ್ಕಾರ ಬಂದಾಗ ಭಾಳಷ್ಟು ಚರ್ಚೆಗಳಾಯಿತು. ಏನು 2023-24ನೇ ಸಾಲಿನಲ್ಲಿ ಸರ್ಕಾರ 136 ಜನ ಏನು ನಾವು ಶಾಸಕರು ಇದ್ದೀವಿ ಇದ್ದಂಥ ಸಂದರ್ಭದಲ್ಲಿ ಭಾಳಷ್ಟು ಚರ್ಚೆಗಳಾಗಿತ್ತು. ಅಕಸ್ಮಾತು ಏನಾದ್ರು JDS ಅವರು BJP ಜೊತೆಗೆ ಕೈ ಜೋಡಿಸಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಇನ್ನೊಂದು 7-8 ಬೈ ಎಲೆಕ್ಷನ್ಗಳು ಆಗ್ತಿತ್ತು ಅನ್ನೋದು ನನ್ನ ಒಂದು ಭಾವನೆ. ತಾವು ಹೇಳ್ದಂಗೆ ಭಾಳಷ್ಟು ಪ್ರಯತ್ನಗಳು ನಡೀತಾ ಇದೆ. ಈಗ ಪ್ರತಿ ಪಕ್ಷದಲ್ಲೂ ಕೂಡ BJP operation ಕಮಲ ಮಾಡ್ತಾ ಇದೆ. ಕಾಂಗ್ರೆಸ್ ಇದುವರೆಗೂ ಕೈ ಹಾಕೋಕ್ಕಂತೂ ಹೋಗಿಲ್ಲ. ತಾವು ಹೇಳ್ದಂಗೆ ನಿನ್ನೆ CP Yogeshwar ಅವರು ಹೇಳಿದ್ರು ಅಂತ ಹೇಳ್ತಿದ್ದೀರಿ. ಅದಕ್ಕೆ ಪಕ್ಷದ ದೊಡ್ಡವರು ಹಿರಿಯ ನಾಯಕರಾದಂಥ DK Shivakumar ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಇದ್ದಾರೆ, ಎಲ್ಲ ವರಿಷ್ಠರು ಇದ್ದಾರೆ, ಸಚಿವರುಗಳು ಇದ್ದಾರೆ. ಯಾರ್ಯಾರು ನಮ್ಮ ಪಕ್ಷಕ್ಕೆ ತತ್ವ ಸಿದ್ಧಾಂತ ಆದರ್ಶಗಳನ್ನ ಮೆಚ್ಕೊಂಡು ನಮ್ಮ ಪಕ್ಷಕ್ಕೆ ಬರ್ತಾರೆ ಅವ್ರಿಗೆ ತುಂಬ ಹೃದಯದಿಂದ ಸ್ವಾಗತವನ್ನು ಮಾಡ್ತಕ್ಕಂಥ ಕೆಲಸವನ್ನು ಪಕ್ಷದ ಹಿರಿಯರ ನಾಯಕರುಗಳು ಮಾಡಿ ಅವ್ರಿಗೆ ಸ್ವಾಗತವನ್ನು ಕೋರ್ತಾರೆ.
HD ಕೋಟೆಯಿಂದ ಎಷ್ಟು ಸಂಖ್ಯೆಯಲ್ಲಿ ಹೋಗ್ತಾರೆ ಅಂತ ಡಿಸೆಂಬರ್ 5ಕ್ಕೆ ಹಾಸನಕ್ಕೆ?
ಸರ್, ಈಗ ಆಲ್ರೆಡಿ ನಾವೊಂದು ಪ್ಲ್ಯಾನ್ ಮಾಡಿದ್ದೀವಿ, 15ರಿಂದ 20,000 ಜನ ತನಕ ಹೋಗಬೇಕು ಅನ್ನೋದು ಕೂಡ ಈಗ ಆಲ್ರೆಡಿ ಒಂದೇ ಕ್ಷೇತ್ರದಲ್ಲಿ ಪ್ಲ್ಯಾನ್ನ ನಾವು ಮಾಡ್ತಿದ್ದೀವಿ. ಅಲ್ಲಿ ನಮಗೆ ಬಸ್ಗಳು ಸ್ವಲ್ಪ ಶಾರ್ಟೇಜ್ ಇದೆ, ಎಲ್ಲ ತಾಲೂಕಲ್ಲೂ ಕೂಡ ಬಸ್ಗಳು ಕೇಳ್ತಿದ್ದಾರೆ ಅನ್ನೋ ಮಾತು ಕೂಡ ಹೇಳ್ತಾರೆ. ನಾನು ಕೂಡ ಕೆಲವೊಂದು ಗಾಡಿಗಳನ್ನ ತರಿಸ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತಿದ್ದೀವಿ. ಗಾಡಿ ಸರ್ಕಾರಿ ಬಸ್ಗಳಿಗೂ ಕೂಡ ವ್ಯವಸ್ಥೆ ಮಾಡ್ತಿದ್ದೀವಿ. ಮತ್ತು ಪ್ರೈವೇಟೈಸೇಷನ್ ಬಸ್ಸು, ವಿಂಗರ್ಸು, ಪ್ರತಿಯೊಂದು ಬೂತ್ಗೂ ಒಂದೊಂದು ಬಸ್ ಮಾಡಬೇಕು ಅಂತ ಈಗ ನಾವು ತೀರ್ಮಾನವನ್ನು ಮಾಡ್ತೀವಿ. ಯಾಕಂದರೆ 183 ಬೂತ್ಗಳು ಬರ್ತದೆ ನಮ್ಮ ತಾಲೂಕಲ್ಲಿ. ಪ್ರತಿಯೊಂದು ಬೂತಲ್ಲೂ ಕೂಡ 183 ಬಸ್ನ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಿದ್ದೀನಿ.
ಎಷ್ಟು ಕ್ರೌಡ್ ಗ್ಯಾದರ್ ಆಗಬೇಕು ಅಂತ ಅಂದಾಜು ಮಾಡಿದ್ದೀರಾ ಸರ್?
ಸರ್, ಸಿದ್ದರಾಮಯ್ಯ ಸಾಹೇಬ್ರಿಗೆ ಈಗ ಆಲ್ರೆಡಿ ಇಡೀ ಕರ್ನಾಟಕದ ಜನತೆ ಯಾರು ಕರೆದ್ರು ಕೂಡ ಬರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಸಿದ್ದರಾಮಯ್ಯ ಸಾಹೇಬ್ರು ಫಂಕ್ಷನ್ ಅಂತ ಅಂದರೆ ಪ್ರತಿಯೊಬ್ಬರು ವಯಸ್ಸಿಂದ ಹಿಡಿದು, ಉದಾಹರಣೆಗೆ ನನ್ನ ಮಗಳೇನೆ 4 ವರ್ಷ 4.5 ವರ್ಷ ಸಾಹೇಬ್ರು ಕಂಡ್ರೆ ಭಾಳ ಪ್ರೀತಿ. ಒಂದು ಸಹಾಯ 90 ವರ್ಷ ವಯಸ್ಸಾದವರು ಕೂಡ ಒಂದ್ಸತಿ ಸಿದ್ದರಾಮಯ್ಯ ಸಾಹೇಬ್ರು ನೋಡಬೇಕಲ್ಲ ಅನ್ನೋದು ಪ್ರೀತಿಯನ್ನು ಈ ಕರ್ನಾಟಕದ ಜನತೆ ಇಟ್ಕೊಂಡಿರ್ತಕ್ಕಂಥದ್ದು. ಯಾರು ಕರೆದ್ರು ಕೂಡ ಸಿದ್ದರಾಮಯ್ಯ ಸಾಹೇಬ್ರದ್ದು ಒಂದು ಫಂಕ್ಷನ್ ಅಂದರೆ, ಯಾಕಂದರೆ ಈ ಜನಕ್ಕೆ ಅವ್ರು ಭಾಳಷ್ಟು ಸೇವೆಗಳನ್ನ ಕೊಟ್ಟಿರ್ತಕ್ಕಂಥದ್ದು, ಬಡವ್ರ ಪರವಾಗಿ ನಿಂತಿರ್ತಕ್ಕಂಥದ್ದು, ಹಿಂದುಳಿದ ಪರವಾಗಿ ನಿಂತಿರ್ತಕ್ಕಂಥದ್ದು, ಎಲ್ಲರಿಗೂ ಕೂಡ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡು ಸಮಾನತೆಯನ್ನು ಕೊಡಬೇಕು ಅನ್ನೋ ಹೋರಾಟವನ್ನು ಸಿದ್ದರಾಮಯ್ಯ ಸಾಹೇಬರು ಮಾಡ್ಕೊ ಬಂದಿರೋ ಇಲ್ಲಿವರೆಗೂ ಕೂಡ ಅವರ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿಗೆ ಪ್ರತಿಯೊಬ್ಬರೂ ಕೂಡ ಬಂದು ಲಕ್ಷಾಂತರ ಜನ ಆ ಕಾರ್ಯಕ್ರಮಕ್ಕೆ ಸೇರ್ತಕ್ಕಂಥ ಕಾರ್ಯಕ್ರಮ ಆಗ್ತದೆ. ಒಂದು ಐತಿಹಾಸಿಕ ಕಾರ್ಯಕ್ರಮ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಯಾವ್ದಾದ್ರು ಒಂದು ಗುಣವನ್ನು ನಾನು ಸಿದ್ದರಾಮಯ್ಯನವರಿಂದ ಕಾಪಿ ಮಾಡ್ತೀನಿ, ಅದನ್ನು ನಾನು ಅಳವಡಿಸ್ಕೊಳ್ತೀನಿ ಅನ್ನೋದಾದರೆ ಸಿದ್ದರಾಮಯ್ಯನವರ ಯಾವ ನೇಚರ್ ಅನಿಲ್ ಚಿಕ್ಕಮಾದು ಅವರು ಅಕ್ಸೆಪ್ಟ್?
ಇಷ್ಟ ಆಗ್ತಕ್ಕಂಥ ಗುಣ ಏನಪ್ಪ ಅಂತಂದರೆ, ಯಾವುದೇ ರೀತಿ ಮನಸ್ಸಲ್ಲಿ ಇಟ್ಕೊಳ್ಳದೆ ನೇರವಾಗಿ ಮಾತಾಡ್ತಕ್ಕಂಥದ್ದು, ಜೊತೆಗೆ ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಕ್ಕಂಥದ್ದು, ಮತ್ತು ಅವ್ರಿಗೆ ನಾನು ನೋಡ ಮಟ್ಟಿಗೆ ಸುಳ್ಳು ಹೇಳಿದ್ರೆ ಇಷ್ಟ ಇಲ್ಲ. ಯಾವುದೇ ಅಧಿಕಾರಿಗಳು ಸುಳ್ಳು ಹೇಳಬಾರ್ದು, ಯಾವುದೇ ಶಾಸಕರುಗಳು ಸುಳ್ಳು ಹೇಳಬಾರ್ದು. 100% ಅವ್ರಿಗೆ ಗೊತ್ತಾಗ್ತದೆ ಏನೈತೆ ಅದು ಸತ್ಯವನ್ನು ನಾವು ಮಾತಾಡಬೇಕಾಗ್ತದೆ. ಕೆಲವೊಂದು ಸಂದರ್ಭದಲ್ಲಿ ಅವ್ರಿಗೆ ನೇರವಾಗಿ ಮಾತಾಡಬೇಕು. ಮತ್ತು ಇದುವರೆಗೂ ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ ಯಾವುದೇ ರೀತಿ ಆಸ್ತಿ ಪಾಸ್ತಿಗೆ ಇಷ್ಟವನ್ನು ಪಡೆದಂಥ ಏಕೈಕ ವ್ಯಕ್ತಿ ಯಾರು ಮುಖ್ಯಮಂತ್ರಿಗಳಿದ್ರೆ ಸಿದ್ದರಾಮಯ್ಯ ಸಾಹೇಬ್ರು ಅಂತ ಈ ಸಂದರ್ಭ ನಾನು ಹೇಳಕ್ಕೆ ಇಷ್ಟ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಅನಿಲ್ ಚಿಕ್ಕಮಾದು ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.